ನಂತರ ಈಗ ಇನ್ನೊಂದು ಅತ್ಯಂತ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಇದೇ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಸೇವಾ ಶರದಿ ವಿಶ್ವಸ್ತ ಮಂಡಳಿ ರಿಜಿಸ್ಟರ್ಡ್ ವೇಣೂರು ಇವರ ಸಹಯೋಗದಲ್ಲಿ, ನೇತೃತ್ವದಲ್ಲಿ ಪುಟಾಣಿ ವಿದ್ಯಾರ್ಥಿಗಳನ್ನು, ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ವೈವಿಧ್ಯಮಯ ವಿನೂತನವಾದಂಥ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸೇವಾ ಶರದಿ ವಿಶ್ವಸ್ತ ಮಂಡಳಿಯ ಬಗ್ಗೆ ಹೇಳುವುದಾದರೆ, ವೇಣೂರು ಸುತ್ತಮುತ್ತಲಿನ ಉತ್ಸಾಹಿ ಸೇವಾಸಕ್ತರ ನೆಚ್ಚಿನ ಸೇವಾ ವೇದಿಕೆಯಾಗಬೇಕು. ಸಜ್ಜನ ಬಂಧುಗಳ ಉದಾರ ಕೊಡುಗೆಯನ್ನು ಸದುಪಯೋಗಗೊಳಿಸುವ ಸೇವಾ ನಿಧಿಯಾಗಬೇಕು. ಸಮಾಜಕ್ಕೆ ಸೇವಾ ಹಸ್ತವಾಗಬೇಕೆಂಬ ಸದಾಶಯದಿಂದ ಉದಯವಾದ ಸಂಸ್ಥೆಯೇ ಸೇವಾ ಶರದಿ ವಿಶ್ವಸ್ತ ಮಂಡಳಿ. ದಿನಾಂಕ ಇಪ್ಪತ್ತ ಮೂರು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಪ್ರಾರಂಭಗೊಂಡು ಇದೀಗ ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಡ್ತಿರುವಂತಹ ಟ್ರಸ್ಟ್ ಪ್ರಸ್ತುತ ರಾಷ್ಟ್ರೀಯ ಸೇವಾ ಭಾರತಿ ಸಂಸ್ಥೆ ರಿಜಿಸ್ಟರ್ಡ್ ನವದೆಹಲಿಯೊಂದಿಗೆ ಸಂಲಗ್ನಗೊಂಡಿದೆ. ಅನೇಕ ಸೇವಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರುವಂತಹ ಈ ಸಂಸ್ಥೆಯ ಅನೇಕ ಪ್ರತಿಭಾವಂತ ಪುಟಾಣಿ ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಿ ಅದ್ಭುತವನ್ನ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ಇದೀಗ ನೀಡಲಿಕ್ಕಿದ್ದಾರೆ. ಸೇವಾ ಶರದಿ ವಿಶ್ವಸ್ತ ಮಂಡಳಿಯ ಬಾಲ ಪ್ರತಿಭೆಗಳಿಂದ ಇದೀಗ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಸುಂದರವಾದಂತಹ ಸಾಂಸ್ಕೃತಿಕ ವೇದಿಕೆಯಲ್ಲಿ ಎಲ್ಲ ಬಂಧುಗಳು ವೀಕ್ಷಿಸಿ ಅವರನ್ನು ಅಭಿನಂದಿಸಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ಈ ವೈವಿಧ್ಯಮಯ ಸಾಂಸ್ಕೃತಿಕ ವೇ ಕಾರ್ಯಕ್ರಮಕ್ಕಾಗಿ ಈ ಸುಂದರವಾದ ವೇದಿಕೆ ಸೇವಾ ಶರದಿ ವಿಶ್ವಸ್ತ ಮಂಡಳಿಯ ಸದಸ್ಯರಿಗೆ.
ತೇನ ವಿನ ತೃಣಮಪಿ ನ ಚಲತಿ ಎಂಬಂತೆ ಭಗವಂತನ ಅನುಗ್ರಹವಿಲ್ಲದೆ ಒಂದು ಹುಲ್ಲುಕಡ್ಡಿಯು ಚಲಿಸಲಾರದು. ಇದೀಗ ವಿಘ್ನ ವಿನಾಶಕ ಗಣೇ ಗಣೇಶನನ್ನು ಪ್ರಾರ್ಥಿಸಲಿದ್ದಾರೆ ನಮ್ಮ ಪುಟಾಣಿಗಳಾದ ಸಾತ್ವಿ, ಪೂಜಾ, ತಸ್ವಿ ಹಾಗೂ ಪ್ರಾರ್ಥನಾ.
ಬೇಡುವೆ ಕರುಣಾಮೂರ್ತಿಯೇ, ಜ್ಞಾನ ಜ್ಯೋತಿ ಬೆಳಗಿಸೋ ದಿವ್ಯ ಜ್ಯೋತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸೋ ದಿವ್ಯ ಜ್ಯೋತಿಯೇ, ನೀನೆ ತಂದೆಯೋ ನೀನೆ ತಾಯಿಯೋ ನೀನೆ ಬಂಧುವೋ ನೀನೆ ಸರ್ವವೋ ನೀನೆ ಎಲ್ಲವೋ ನೀನೆ ಎಲ್ಲವೋ. ನಮೋ ನನಿಪೆ ದೇವನೇ, ನಮೋ ಏಕದಂತನೇ, ನಮೋ ನನಿಪೆ ದೇವನೇ, ನಮೋ ಏಕದಂತನೇ. ರಾಮ ರಾಮ.
ಮುದ್ದು ಪುಟಾಣಿಗಳಿಗೆ ಧನ್ಯವಾದಗಳು. ಅತಿಥಿ ದೇವೋಭವ ಎಂಬಂತೆ ಆಗಮಿಸಿರುವ ಎಲ್ಲರನ್ನೂ ಇದೀಗ ಸ್ವಾಗತಿಸಲಿದ್ದಾರೆ ನಮ್ಮ ಪುಟಾಣಿ ತಸ್ವಿ.
ಮಂಜ ನಮಃ, ಬಾಹುಬಲಿ ಸ್ವಾಮಿಯೇ ನಮಃ. ಇಂದು ಮಹಾಮಸ್ತಕಾಭಿಷೇಕದ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಿಶು ಮಂದಿರದ ಕಾರ್ಯಕ್ರಮವನ್ನು ವೀಕ್ಷಿಸಲಾಗಮಿಸಿದ ನಿಮಗೆಲ್ಲರಿಗೂ ನಮ್ಮ ಶಿಶು ಮಂದಿರದ ಪರವಾಗಿ ಆತ್ಮೀಯ ಸ್ವಾಗತ. ರಾಮ್ ರಾಮ್.
ಇಂದಿನ ಪಂಚಾಂಗ ಕಲಿಯುಗಾಬ್ದ ಐದು ಸಾವಿರದ ನೂರ ಎಪ್ಪತ್ತೈದು ಶೋಭಾಕೃತ್ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮೃಗಶಿರ ಮಾಸ ಕೃಷ್ಣ ಪಕ್ಷ ಬಿದಿಗೆ ತಿಥಿ ಉತ್ತರ ನಕ್ಷತ್ರ ಸೋಮವಾರ ಆರು ಒಂದು ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ದಿನ ಎಲ್ಲರಿಗೂ ಶುಭವಾಗಲಿ. ರಾಮ್ ರಾಮ್.
ಗಳು ಎತ್ತು ಹೊತ್ತು ಸಲಹುತ್ತಿರುವ ಜನನಿಗೆ ನಮಸ್ಕಾರಗಳು. ವಿದ್ಯೆಯ ಕಲಿಸಿ ಬುದ್ಧಿಯ ಬೆಳೆಸಿ ತಿದ್ದುವ ಪಿತನಿಗೆ ನಮಸ್ಕಾರಗಳು. ಜ್ಞಾನವ ಬೀರಿ ಜೀವನದಾರಿ ತೋರುವ ಗುರುವಿಗೆ ನಮಸ್ಕಾರಗಳು. ಆಶ್ರಯದಾತೆ ಪರಮ ಪುನೀತೆ ಭಾರತ ಮಾತೆಗೆ ನಮಸ್ಕಾರಗಳು. ಓಂ ನಮೋ ದೇವನೇ. ಇಂದು ನಾವು ಸಮಾರೋಪ ಸಮಾರಂಭಗಳಲ್ಲಿ ಮುನ್ನಡೆಯುವಂತೆ ಸದಾ ನಮ್ಮನ್ನು ಅನುಗ್ರಹಿಸು. ನಮಸ್ತೆ. ಭಾರತ್ ಮಾತಾ ಕಿ ಜೈ. ಸರ್ವೇ ಜನ ಸುಖಿನೋ ಭವಂತು. ಈ ದಿನ ಎಲ್ಲರಿಗೂ ಶುಭವಾಗಲಿ. ರಾಮ್ ರಾಮ್.
ಪ್ರತಿನಿತ್ಯ ದೇವರನ್ನು ಆರಾಧನೆಯಲ್ಲಿ ಅಥವಾ ಪೂಜೆಯಲ್ಲಿ ಸಂತೋಷಗೊಳಿಸುವ ಪ್ರಮುಖ ವಿಧಾನವೇ ಪ್ರಾರ್ಥನಾ ಶ್ಲೋಕಗಳು. ಇದೀಗ ಪ್ರಾರ್ಥನಾ ಶ್ಲೋಕ ನಮ್ಮ ಶಿಶುಮಂದಿರದ ಪುಟಾಣಿಗಳಿಂದ ಪ್ರಸ್ತುತಪಡಿಸಲಿರುವವರು ಅವನಿ, ಸ್ವಸ್ತಿ, ಸಿಹಾನ್, ಅದ್ವಿಕ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಸುಗಂಧಿನಿ ಸೇವಂತೆ ತಥಾ ಗಂಧ ಭವಂತಿ ತೇ. ಏ ಸುಗಂಧಿನಿ ಸೇವಂತೆ ತಥಾ ಗಂಧ ಭವಂತಿ ತೇ. ಯಾರು ಸುಗಂಧವನ್ನು ಸೇವಿಸ್ತಾರೋ ಅವರಿಗೆ ಸುಗಂಧವೇ ಲಭಿಸ್ತವೆ. ಯಾರು ಸುಗಂಧವನ್ನು ಸೇವಿಸ್ತಾರೋ ಅವರಿಗೆ ಸುಗಂಧವೇ ಲಭಿಸ್ತವೆ. ರತ್ನಾಕರ ದೌತ ಪದ ಹಿಮಾಲಯ ಕಿರೀಟಿನಿ ಬ್ರಹ್ಮದಾತ ಶಿವಾತ್ಮಾಜ ವಂದೇ ಭಾರತ ಮಾತರಂ. ಅರ್ಥ ಭಾರತ ಮಾತೆಗೆ ನಿನಗೆ ನಮಸ್ಕಾರ. ನಿನ್ನ ಪಾದಗಳು ಸಮುದ್ರದಂತೊಲಿಸಿದ ಹಿಮಾಲಯವೇ ನಿನ್ನ ಕಿರೀಟ, ಗಗನಗಳೇ ನಿನ್ನ ರೆಕ್ಕೆಗಳು.
ಶ್ಲೋಕವನ್ನು ಪ್ರಸ್ತುತಪಡಿಸಿದ ಪುಟಾಣಿಗಳಿಗೆ ಧನ್ಯವಾದಗಳು. ಇದೀಗ ಆಗಮಿಸಿರುವ ಎಲ್ಲರನ್ನೂ ನೃತ್ಯದೊಂದಿಗೆ ಸ್ವಾಗತಿಸಲಿದ್ದಾರೆ ಪುಟಾಣಿಗಳಾದ ಪ್ರಾರ್ಥನಾ, ಸಾತ್ವಿ, ಪೂಜಾ, ತಸ್ವಿ, ಅವನಿ ಹಾಗೂ ಸ್ವಸ್ತಿಶ್ರೀ.
समुद्रवसने देवी पर्वतस्तनमण्डने विष्णुपत्नि नमस्तुभ्यं पादस्पर्शं क्षमस्व मे।
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
प्रणतिभावैर्व्याहरामः स्वागतं शुभवन्दनम्। प्रणतिभावैर्व्याहरामः स्वागतं शुभवन्दनम्। शब्दपुष्पैराचरामः शब्दपुष्पैराचरामः श्रीमतामभिनन्दनम्। प्रणतिभावैर्व्याहरामः स्वागतं शुभवन्दनम्। प्रणतिभावैर्व्याहरामः स्वागतं शुभवन्दनम्।
ಇದೀಗ ಒಂದು ಸುಂದರ ನೃತ್ಯ ನಿಮ್ಮ ಮುಂದೆ. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು, ನಮ್ಮ ಮುದ್ದು ಪುಟಾಣಿಗಳಿಂದ.
ಯಾಕೆ ಬೇಕು ಹೊಟ್ಟೆ ಸುತ್ತಲೂ? ದುಡ್ಡಿಲ್ಲದೆ ಪಾಪ ನಿನಗೆ ಬೆಳೆದುಕೊಳ್ಳಲು, ದುಡ್ಡಿಲ್ಲದೆ ಪಾಪ ನಿನಗೆ ಬೆಳೆದುಕೊಳ್ಳಲು, ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು? ನೆಗಡಿ ಬಂದರೆಷ್ಟು ಕಷ್ಟ ಒರೆಸಿಕೊಳ್ಳಲು, ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು? ಹೇಗಪ್ಪ ಒಪ್ಪಿದೆ ನೀ ಇಲ್ಲಿ ಸವಾರಿಗೆ? ಹೇಗಪ್ಪ ಒಪ್ಪಿದೆ ನೀ ಇಲ್ಲಿ ಸವಾರಿಗೆ? ಇಲ್ಲವೇ ಕೈಲಾಸದಲ್ಲಿ ಬೇರೆ ಸಾರಿಗೆ, ಇಲ್ಲವೇ ಕೈಲಾಸದಲ್ಲಿ ಬೇರೆ ಸಾರಿಗೆ. ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು? ನೆಗಡಿ ಬಂದರಷ್ಟು ಕಷ್ಟ ಒರೆಸಿಕೊಳ್ಳಲು, ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು? ನೆಗಡಿ ಬಂದರಷ್ಟು ಕಷ್ಟ ಒರೆಸಿಕೊಳ್ಳಲು, ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು?